ಸಿನಿಮಾ ಮಾಡುವುದು ರೈತ ಬೆಳೆ ಬೆಳೆಯುವಷ್ಟೇ ಕಷ್ಟದ ಕೆಲಸ. ನಮ್ಮ ಜಿಲ್ಲೆಯ ಪ್ರತಿಭೆ ಹೇಮಂತ್ ಕುಮಾರ್ ನಾಯಕ ನಟನಾಗಿರುವ ಅಲ್ಫಾ ಸಿನಿಮಾ ರಾಜ್ಯಾದ್ಯಂತ ಯಶಸ್ವಿಯಾಗಲಿ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ನಾರಾಯಣಸ್ವಾಮಿ ಹಾರೈಸಿದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ ಅಲ್ಫಾ ಸಿನಿಮಾದ ಟೀಸರ್ ಮತ್ತು ಹಾಡುಗಳ ಬಿಡುಗಡೆ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು. ರೈತರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಹತ್ತಾರು ಸಮಸ್ಯೆಗಳ ನಡುವೆ ಬೆಳೆ ಬೆಳೆಯುತ್ತಾರೆ. ಸಿನಿಮಾ ರಂಗವೂ ಅಷ್ಟೇ ಕಷ್ಟಕರವಾಗಿದೆ. ಇಂದು ಶೇಕಡ ತೊಂಬತ್ತೊಂಬತ್ತು ಸಿನಿಮಾಗಳು ನಷ್ಟದಲ್ಲಿದ್ದರೂ ಕಲೆಯ ಮೇಲಿರುವ ಪ್ರೀತಿಯಿಂದ ಸಿನಿಮಾ ಮಾಡುತ್ತಿದ್ದಾರೆ. ನಮ್ಮ ಜಿಲ್ಲೆಯವರೇ ಆದ ಹೇಮಂತ್ ಅವರಿಗೆ ಬೆಂಬಲ ನೀಡಲು ಪ್ರತಿಯೊಬ್ಬರೂ ಈ ಟೀಸರ್ ಅನ್ನ ತಲಾ ಐವರಿಗೆ ವಾಟ್ಸ್ಆಪ್ ಮೂಲಕ ಕಳುಹಿಸಿ ಪ್ರಚಾರ ಮಾಡಬೇಕು ಎಂದು ನಾರಾಯಣಸ್ವಾಮಿ ಮನವಿ ಮಾಡಿದ್ರು. ಕೋಮುಲ್ ನಿರ್ದೇಶಕ ಕೆಕೆ ಮಂಜುನಾಥ್ ಮಾತನಾಡಿ, ರಾಜಕೀಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಹೆಸರಾದ ನಮ್ಮ ಕೋಲಾರ ಈಗ ಸಿನಿಮಾ ರಂಗದಲ್ಲೂ ಗುರುತಿಸಿಕೊಳ್ಳುತ್ತಿದೆ. ನಮ್ಮ ಜಿಲ್ಲೆಯವರೇ ನಾಯಕ ನಟನಾಗಿರುವುದು ಹೆಮ್ಮೆಯ ವಿಷಯ. ಈ ಚಿತ್ರದ ಟ್ರೈಲರ್ ನೋಡಿ ತೆಲುಗಿನವರು ಬಂಡವಾಳ ಹೂಡಿ ವಾಯ್ಸ್ ಓವರ್ ಮಾಡುತ್ತಿರುವುದು ಚಿತ್ರದ ಗುಣಮಟ್ಟಕ್ಕೆ ಸಾಕ್ಷಿ. ಕರ್ನಾಟಕದ ದೇವ ಮೂಲೆಯಂತಿರುವ ಶ್ರೀನಿವಾಸಪುರದಲ್ಲಿ ಟೀಸರ್ ಬಿಡುಗಡೆಯಾಗಿರುವುದರಿಂದ ಸಿನಿಮಾ ನೂರು ದಿನ ಓಡುವುದು ಖಚಿತ ಎಂದರು. ಚಿತ್ರದ ನಾಯಕಿ ಗೋಪಿಕಾ ಮಾತನಾಡಿ, ನಾನು ಕೇರಳದವಳಾದರೂ ಕನ್ನಡವನ್ನ ಪ್ರೀತಿಸುತ್ತೇನೆ. ನಮ್ಮ ಸಿನಿಮಾವನ್ನ ಥಿಯೇಟರ್ಗೆ ಬಂದು ನೋಡಿ ಹರಸಿ ಎಂದು ಕೋರಿದ್ರು. ಮತ್ತೋರ್ವ ನಟಿ ಅಯನಾ ಮಾತನಾಡಿ, ಇದು ನನ್ನ ಮೂರನೇ ಸಿನಿಮಾ. ಫೆಬ್ರವರಿ ಇಪ್ಪತ್ತರಂದು ತೆರೆ ಕಾಣಲಿದ್ದು ಎಲ್ಲರೂ ಕುಟುಂಬ ಸಮೇತ ಬಂದು ವೀಕ್ಷಿಸಿ ಎಂದು ವಿನಂತಿಸಿದ್ರು. ಹುಟ್ಟೂರಿನ ಸೌಂಡ್ ಕರ್ನಾಟಕಕ್ಕೆ ಕೇಳಿಸಲಿ. ನಾಯಕ ನಟ ಹೇಮಂತ್ ಕುಮಾರ್ ಮಾತನಾಡಿ, ನಾನು ಇದೇ ಕೋಲಾರದಲ್ಲಿ ಹುಟ್ಟಿ ಬೆಳೆದವನು. ಶ್ರೀನಿವಾಸಪುರದಲ್ಲಿ ಇಂದು ನೀವು ಮಾಡುತ್ತಿರುವ ಈ ಸೌಂಡ್ ಕೇವಲ ಜಿಲ್ಲೆಗೆ ಮಾತ್ರವಲ್ಲ, ಇಡೀ ಕರ್ನಾಟಕಕ್ಕೆ ಕೇಳಿಸಬೇಕು. ಸೋಷಿಯಲ್ ಮೀಡಿಯಾ ಮೂಲಕ ಚಿತ್ರದ ಬಗ್ಗೆ ಹೆಚ್ಚು ಪ್ರಚಾರ ಮಾಡಿ. ಫೆಬ್ರವರಿ ಇಪ್ಪತ್ತರಂದು ಫಸ್ಟ್ ಡೇ ಫಸ್ಟ್ ಶೋ ನೋಡಿ ನಮ್ಮನ್ನು ಆಶೀರ್ವದಿಸಿ ಎಂದು ಮನವಿ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು, ಸಿನಿಮಾದ ತಾಂತ್ರಿಕ ವರ್ಗ ಹಾಗೂ ಸ್ಥಳೀಯ ಗಣ್ಯರು, ಚಿತ್ರರಂಗದ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಹಾಯ್, ಚೆನ್ನಾಗಿದ್ದೀರಾ? ಏನ್ ಸೌಂಡ್ ಏನ್ ಕೇಳಲ್ಲ? ಚೆನ್ನಾಗಿಲ್ವಾ? ಫುಲ್ ಊಟ ಏನ್ ಮಾಡಿಲ್ವಾ ಯಾರು? ಮತ್ತೆ ಮೋಸ್ಟ್ಲಿ ಟೀಸರ್ ಟ್ರೇಲರ್ ನೋಡ್ಬಿಟ್ಟು ನೀವೆಲ್ಲ ಫುಲ್ ಜೋಶ್ ಇರುತ್ತೆ. ಮತ್ತೆ ನೋಡೋಣ ಇದಾದ್ಮೇಲೆ. ನನ್ನ ಹೆಸರು ಗೊತ್ತಾ ನಿಮ್ಗೆ? ಏನ್ ಹೆಸರು? ಸಾರಿ, ಗೋಪಿಕಾ. ನಾನು ಆಕ್ಚುಲಿ ಕರ್ನಾಟಕದಲ್ಲ. ಗೆಸ್ ಮಾಡಿ ನಾನು ಎಲ್ಲಿಂದ? ಆಂಧ್ರ, ಕೇರಳ ಅವರು ನಾನು. ಬಟ್ ನಾನು ಕನ್ನಡ ಚೆನ್ನಾಗಿ ಮಾತಾಡ್ತಾ ಇದೆಯಾ? Okay, Kolar, thank you so much ನನ್ಗೆ ಇಷ್ಟು ಪ್ರೀತಿ ಕೊಡಕ್ಕೆ. ಮತ್ತೆ ಇವಾಗ ಸಾಂಗ್ ಆದ್ಮೇಲೆ ಟ್ರೇಲರ್ ನೋಡೋಣ, ಮತ್ತೆ ಮಾಸ್ ಆಗುತ್ತೆ. ಓಕೆ.
ಎಲ್ಲರೂ ಹೇಗಿದ್ದೀರಾ? ತುಂಬಾ ಖುಷಿ ಆಯ್ತು, ಇಷ್ಟೊಂದು ಜನ ಸೇರಿದ್ದೀರಾ. ಸಿನಿಮಾ ನೋಡ್ತೀರಾ? ಇಷ್ಟ ಇದೆಯಾ ಕನ್ನಡ ಸಿನಿಮಾ ಎಲ್ಲ ನೋಡ್ತೀರಾ? ಹಾ, ಫಸ್ಟ್ ಆಫ್ ಆಲ್ ನನ್ನ ಹೆಸರು ಅಯನ ಅಂತ. ಆ, ಮೊದಲನೇ ಬಾರಿ ದೂರದರ್ಶನ ಅನ್ನೋ ಸಿನಿಮಾದಲ್ಲಿ ಡೆಬ್ಯೂ ಆಗಿದೆ. ಇದು ನನ್ನ ಮೂರನೇ ಸಿನಿಮಾ ಆಲ್ಫಾ. ತುಂಬ ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೀವಿ ಸಿನಿಮಾ. ಟೀಸರ್ ಮತ್ತು ಟ್ರೈಲರ್ ಎಲ್ಲ ಇವಾಗ ಸದ್ಯಕ್ಕೆ ನೋಡ್ತೀರಾ, ತುಂಬಾ ಖುಷಿ ಆಗುತ್ತೆ ನಿಮಗೆ ನೋಡಿದ್ರೆ. ಫೆಬ್ರವರಿ ಟ್ವೆಂಟಿಯತ್ ಎಲ್ಲರೂ ಹೋಗಿ ನೋಡ್ತೀರಾ? ದಯಮಾಡಿ ಎಲ್ಲರೂ ಶೇರ್ ಮಾಡಿ ಇಷ್ಟ ಆದರೆ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ ಕರ್ಕೊಂಡು ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
ಒಂದೇ ಜಿಲ್ಲೆಯಾದ ಕೋಲಾರ ಜಿಲ್ಲೆಯವರಾದ ಮಾಲವತ್ನವರು ಸಿನಿಮಾ ಹೀರೋ ಆಗಿರೋದು ನಮ್ಮೆಲ್ಲರಿಗೂ ಖುಷಿ ಮತ್ತು ನಮ್ಮ ಪುಣ್ಯ. ಯಾಕಂದರೆ ನಮ್ಮ ಭಾಗದಲ್ಲಿ ಸಿನಿಮಾ ಮಾಧ್ಯಮದ ಸಿನಿಮಾ ಫೀಲ್ಡಲ್ಲಿರೋದು ಭಾಳ ಕಡಿಮೆ. ಸಿನಿಮಾ ತೆಗೆಯೋದು ತುಂಬ ಕಷ್ಟ ಇದೆ. ಸಿನಿಮಾ ತೆಗಿಬೇಕಾದ್ರೆ ಅದ್ರ ನೋವು ನವಿಲು ನೀವೇನಾದ್ರು ನೋಡ್ಬಿಟ್ರೆ ನಿಜವಾಗ್ಲೂ ಒಬ್ಬ ರೈತ ಮಾಡ್ತಾನಲ್ಲ, ಒಬ್ಬ ರೈತ ಒಂದು ಬೆಳೆ ಬೆಳಿಬೇಕು ಅಂದ್ರೆ ಎಷ್ಟು ಕಷ್ಟ ಬೀಳ್ತಾನೋ ಅದಕ್ಕಿಂತ ಜಾಸ್ತಿ ಸಿನಿಮಾದಲ್ಲಿ ಬೀಳಬೇಕು. ಯಾಕಂದ್ರೆ ರೈತ ಕ- ಬೆಳೆ ಬೆಳಿಬೇಕಂದ್ರೆ ನಿಮಗೆ ಸಿನಿಮಾ ಬಗ್ಗೆ ಹೇಳಿದ್ರೆ ನಿಮ್ಗೆ ಅಷ್ಟೊಂದು ಅರ್ಥ ಆಗದೆ ಇರ್ಬೋದು. ಒಬ್ಬ ರೈತನ ಬಗ್ಗೆ ಹೇಳಿದ್ರೆ ನಿಮ್ಗೆಲ್ಲ ಅನುಭವ. ಒಬ್ಬ ರೈತ ಒಂದು ಬೆಳೆ ಬೆಳಿಬೇಕಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೇಳ್ಬೇಕು, ಕರೆಂಟ್ ಹೋಗುತ್ತೋ ಕರೆಂಟ್ ಬರುತ್ತೋ, ಗೊಬ್ಬರ ಹಾಕ್ಬೇಕು, ಅದಾಕ್ಬೇಕು, ಇದಾಕ್ಬೇಕು, ನೀರಿಲ್ಲ, ಕರೆಂಟ್ ತುಂಬಾ ಕಷ್ಟ ಆಗುತ್ತೆ. ಅದು ಬಂದ್ರೂ ಬೆಳೆ ಬರಲ್ಲ. ಬೆಳೆ ಬರಲ್ಲ ಅಂದ್ರೆ ಎಲ್ಲ ಲಾಸ್. ನೈಂಟಿ ನೈನ್ ಪರ್ಸೆಂಟ್ ಸಿನಿಮಾಗಳು ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಲಾಸಲ್ಲಿ ನಡೀತಾ ಇದೆ. ಆದರೂ ಸಿನಿಮಾ ಮಾಡ್ತಾ ಇದ್ದಾರೆ ಅಂದ್ರೆ ಸಿನಿಮಾ ಬಗ್ಗೆ ಅವ್ರಿಗಿರುವಂತ ಪ್ರೀತಿ, ಬೇರೆ ಇನ್ನೇನು ಅಲ್ಲ. ಸಿನಿಮಾ ಬಗ್ಗೆ ಅವ್ರಿಗಿರೋ ಪ್ರೀತಿ. ದುಡ್ಡುಗೋಸ್ಕರ ಯಾರು ಸಿನಿಮಾ ಮಾಡಲ್ಲ. ದುಡ್ಡುಗೋಸ್ಕರ ಮಾಡೋರು ಯಾರೋ ಪ್ರೊಡ್ಯೂಸರ್ ಸಣ್ಣ ಪುಟ್ಟ ಮಾಡ್ತಾರೆ, ಅವ್ರು ಏನೋ ಮಾರ್ಕೆಟಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಹೀರೋ ಹೀರೋಯಿನ್ಗಳದ್ದು ಕಷ್ಟ ಬಹಳ ಚೆನ್ನಾ ಕಷ್ಟ ಇದೆ. ನೀವು ದಯವಿಟ್ಟು ಅವ್ರಿಗೆ ಉಪಕಾರ ಮಾಡ್ಬೇಕಾದ್ರೆ ಇಷ್ಟೇ, ನೀವು ಇಷ್ಟು ಜನ ಇಲ್ಲೇನ್ ಬಂದಿದ್ದೀರಿ, ಒಬ್ಬೊಬ್ಬರು ಐದೈದು ಜನಕ್ಕೆ ಈ ಸಿನಿಮಾ ಬಗ್ಗೆ ಟೀಸರ್ ಆಗಿ ಎಲ್ಲರಿಗೂ ವಾಟ್ಸಾಪ್ ಅಲ್ಲಿ ಕಳಿಸಿ, ಅಷ್ಟು ಸಾಕು. ನಾನೇ ನೂರು ಜನ ಕಳಿಸಿ, ಐವತ್ತು ಜನ ಕಳಿಸಿ ಅಂತ ಹೇಳಲ್ಲ. ಒಬ್ಬೊಬ್ಬರು ಐವ ಐದು ಐದು ಜನ ಕಳಿಸಿ, ಅವ್ರಿಗೆಲ್ಲ ಐದೈದು ಜನ ಕಳ್ಸಕ್ಕೆ ಹೇಳಿ. ಈ ಸಿನಿಮಾ ಎಲ್ಲಿ ಓಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಮ್ಮ ಕೋಲಾರ ಭಾಗದಲ್ಲಿ ಮಾತ್ರ ಚೆನ್ನಾಗಿ ಓಡ್ಬೇಕು ಅಂತೇಳಿ ಆಶಿಸ್ತಾ ಈ ಸಿನಿಮಾ ಎಲ್ಲ ರಾಜ್ಯದಲ್ಲಿ ಯಶಸ್ವಿಯಾಗಿ ಪ್ರದರ್ಶನ ಆಗ್ಲಿ ಅಂತ ಹೇಳಿ ಅವ್ರಿಗೆ ಆಶೀರ್ವಾದನ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಶ್ರೀನಿವಾಸಪುರದಲ್ಲಿ ಈ ಅಲ್ಫಾ ಮೂವಿಗೆ ಇಲ್ಲಿ ಟ್ರೈಲರ್ ಬಿಡುಗಡೆಗೆ ಬಂದಿದ್ದಾರೆ. ಭಗವಂತರು ಅವ್ರಿಗೆ ಒಳ್ಳೇದು ಮಾಡಬೇಕು. ನಿರ್ದೇಶಕರಿಗೂ, ನಿರ್ಮಾಪಕರಿಗೂ, ನಟ ನಟಿಯರಿಗೂ ಎಲ್ರಿಗೂ ಒಳ್ಳೇದಾಗಲಿ. ಮೂವಿ ಚೆನ್ನಾಗಿ ಓಡಲಿ, ಮುಂದೆ ಇವರೆಲ್ಲ ಚೆನ್ನಾಗಿ ಬೆಳಗಲಿ, ಮುಂದೆ ಅವ್ರಿಗೆ ಒಳ್ಳೆ ಭವಿಷ್ಯತ್ ಸಿಗಲಿ ಅಂತ ನಾನು ಭಗವಂತನ ಪ್ರಾರ್ಥಿಸ್ತಾ ತುಂಬ ಮನಸ್ಸಿನಿಂದ ನಮ್ಮ ಶ್ರೀನಿವಾಸ ಜನತೆ ಪರವಾಗಿ ಆಹಾರಿಸ್ತೇನೆ.
ಮುಖಂಡ್ರೆ ಹಾಗೂ ಆಲ್ಫಾ ಹೀರೋ ಆದ ಮಹೇಶ್ ಅವರೇ ಮತ್ತು ಹೀರೋಯಿನ್ ಹೆಸರು ಗೊತ್ತಿಲ್ಲ, ಹೇಮಂತ್ ಹೇಮಂತ್ ಕುಮಾರ್ ಅವರೇ, ಈ ನಮ್ಮ ಕೋಲಾರ ಜಿಲ್ಲೆ ನಮ್ಮ ಕರ್ನಾಟಕಕ್ಕೆ ಫಸ್ಟು ರಾಜಕೀಯವಾಗಿ ಮುಖ್ಯಮಂತ್ರಿ ಕೊಟ್ಟಿರುವಂಥ ಜಿಲ್ಲೆ ನಮ್ಮದು. ಅದೇ ರೀತಿ ನಾವು ಎಜುಕೇಶನ್ ಏನು ಕಡಿಮೆ ಇಲ್ಲ. ಕೆ ಪಿ ಸಿ ಅಂದರೆ ಕೋಲಾರ ಅಂತ ಕರೀತಾರೆ. ಇವತ್ತು ನಾವು ಸಿನಿಮಾ ರಂಗದಲ್ಲಿ ಹಿಂದೆ ಇದ್ವಿ, ಆದರೆ ಇವತ್ತು ನಮಗೆ ಫಸ್ಟ್ ಟೈಮು ಹೀರೋ ಆಗಿ ನಮ್ಮ ಜಿಲ್ಲೆಯವರು ಹೋಗಿದ್ದಾರೆ. ಅವರಿಗೆ ನಿಮ್ಮ ಆಶೀಸ್ ಎಲ್ಲ ಕೊಟ್ಟು ಅವ್ರ ಯಶಸ್ವಿ ಎತ್ತರಕ್ಕೆ ಬೆಳೆಸಬೇಕಂತ ಕೋರ್ತಾ, ಮತ್ತೆ ನಮ್ಮ ಕೋಲಾರ ಚಿನ್ನ ಏನು ಚಿನ್ನ ಅಂತ ಕರಿತೀವಿ ಆ ರೀತಿ ಅವರು ಚಿನ್ನಾಗಿ ಬೆಳಿಬೇಕು. ಮತ್ತೆ ನಮ್ಮ ಟೈಲರ್ ಎಲ್ಲ ನೋಡಿ ತೆಲುಗುವರು ಕೂಡ ನಮ್ಮನ್ನ ಈ ಫಿಲಿಂ ಟೈಲರ್ ತಗೊಂಡೋಗಿ ಅವರೇ ಬಂಡವಾಳ ಹಾಕಿ ವಾಯ್ಸ್ ಡಬ್ ಮಾಡ್ತಾ ಇದ್ದಾರೆ. ಆ ರೀತಿ ಟೈಲರ್ ಅಲ್ಲಿ ಈ ಫಿಲಿಂ ಚೆನ್ನಾಗಿದೆ. ಇದನ್ನ ಯಶಸ್ವಿಗೊಳಿಸಬೇಕಾದ್ರೆ ನೀವು ಪ್ರೇಕ್ಷಕರೇ ದೇವರುಗಳು. ನೀವು ಈಗ ನೀವು ಎಷ್ಟು ಅವ್ರಿಗೆ ಆಶೀರ್ವಾದ ಮಾಡಿದ್ರೆ ಆ ಫಿಲಿಂ ಅಷ್ಟು ಅದ್ಭುತವಾಗಿ ಓಡುತ್ತೆ. ನಮ್ಮ ಜಿಲ್ಲೆಗೆ ಒಬ್ಬ ಫಿಲಿಂ ನಾಯಕರು ಕೊಟ್ಟಂಗಾಗುತ್ತೆ. ಅದನ್ನೆಲ್ಲರೂ ನಾವು ಅವ್ರ ಯಶಸ್ವಿಗೊಳಿಸಬೇಕು ಮತ್ತೆ ಅವ್ರ ಒಂದು ಸ್ಥಾನಕ್ಕೆ ಹೋಗ್ಬೇಕಂತೇಳಿ ಬೇಡ್ಕೊಳ್ತಾ, ಮೊದಲಿಗೆ ನಮ್ಮ ಶ್ರೀನಿವಾಸಪುರ ತಾಲೂಕು ಕರ್ನಾಟಕಕ್ಕೆ ದೇವಮೂಲೆ ಇಲ್ಲಿ ಬಂದಿದ್ದಾರೆ. ಖಂಡಿತವಾಗಿ ಇದು ನೂರು ದಿವಸ ಓಡೇ ಓಡುತ್ತೆ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಯಾಕಂದ್ರೆ ನಿನ್ನೆ ಮಾಲೂರಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಬಂದಾಗ ಬರೀ ಒಂದ್ ನಿನ್ನೆ ಸಂಜೆ ಡಿಸೈಡ್ ಮಾಡಿ ಇಷ್ಟು ಬೇಗ ಇಷ್ಟು ಜನನೆಲ್ಲ ಸೇರಿಸಿ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಕಾರ್ಯಕ್ರಮನ ಆರ್ಗನೈಸ್ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳು sir, thank you so much sir. ಮತ್ತೆ ತುಂಬಾ ಕಡಿಮೆ ಟೈಮ್ ಮಾತಾಡಿದ್ರು, ಎಲ್ರು ಒಳ್ಳೊಳ್ಳೆ ಪಾಯಿಂಟ್ಸ್ ಹೇಳಿದ್ರು. ನಾರಾಯಣ ಸ್ವಾಮಿ ಸರ್ ಆಗಿರ್ಬೋದು, ಮಂಜು ಸರ್ ಆಗಿರ್ಬೋದು, ಎಲ್ರು ಅಷ್ಟೇ ಗಣ್ಯರು. ಎಷ್ಟು ಅದ್ಭುತವಾಗಿ ಮಾತಾಡಿದ್ರು ಅಂದ್ರೆ ಸಿನಿಮಾ ಬಗ್ಗೆ ಅವ್ರಿಗೆ ಎಷ್ಟು ನಾಲೆಜ್ ಇದೆ ಅಂತ. ಎಲ್ರು ಹೋಗಿ ಒಂದು ಎರಡು ಅವರ್ ಎರಡೂವರೆ ಅವರ್ ಎಂಟರ್ಟೈನ್ಮೆಂಟ್ ಒಂದು ನೋಡ್ತಾರೆ, ಬಟ್ ಅದರಿಂದ ಮಾಡೋದ್ರಿಂದ ಎಷ್ಟು ಶ್ರಮ ಇದೆ, ಎಷ್ಟು ಪ್ಯಾಷನ್ ಇದೆ. ಸೊ ಸರ್ ಹೇಳ್ತಾ ಇದ್ರು, ಈ ಬರೀ ದುಡ್ಡು ಮಾಡ್ಬೇಕು ಅಂದ್ರೆ ಈ ಫೀಲ್ಡ್ಗೆ ಬರಲ್ಲ, ಒಂದ್ ಪ್ಯಾಷನ್, ಅದ್ರ ಮೇಲೆ ಚಿತ್ರದ ಮೇಲಿರೋ ಪ್ರೀತಿ, ಆ ಪ್ರೀತಿಗೆ ಬರ್ತಾರೆ ಅಂತ. ನೀವು ತೋರ್ಸೋ ಪ್ರೀತಿ ನೀವು ನೋಡಿ, ಈಗ ಸ್ಟಾರ್ಟಿಂಗ್ ಬಂದ್ರಿ ಇಷ್ಟು ಜೋಶ್ ಇದ್ದಿಲ್ಲ, ಟ್ರೈಲರ್ಗೆ ಸಾಂಗ್ ಆದ್ಮೇಲೆ ಅದು ಇಲ್ಲಿ ನಮ್ಗೆ ಎಷ್ಟು ಒಂದು ಚಿಕ್ಕದು ಪ್ರೊಜೆಕ್ಟರ್ ಇದೆ, ಸೊ ಅದ್ರಲ್ಲೂ ಈ ಕ್ವಾಲಿಟಿನಲ್ಲಿ ನೋಡಿನೂ ಇಷ್ಟು ಜೋಶ್ ಬಂತು. ಅದೇ ತರ ನೀವು ಫೋನಲ್ಲಿ ನೋಡಿ ಟ್ರೈಲರು ಸಾಂಗು ಎಲ್ಲ ಇದೆ. ಅದಾದ್ಮೇಲೆ ಇಪ್ಪತ್ತನೇ ತಾರೀಕು ಚಿತ್ರಮಂದಿರಕ್ಕೆ ನೋಡಿದ್ರೆ ನೂರಕ್ ನೂರು ಇದೇ ಟ್ರೈಲರು ಇದೇ ಸಾಂಗ್ ನ ನೋಡಿದ್ರೆ ಇದರಿಂದ ನೂರರಷ್ಟು ನಿಮ್ಗೆ ಖುಷಿ ಆಗುತ್ತೆ. ಯಾಕಂದ್ರೆ ಆ ದೊಡ್ಡ ಸ್ಕ್ರೀನ್ ಮೇಲೆ ನೋಡಿದ್ರೆ ಆ ನಿಮ್ಗೆ ಮಜಾನೇ ಬೇರೆ. ಸೊ ಫುಲ್ ಪಿಕ್ಚರ್ ನೋಡಿದಾಗ ಅದ್ರ ಮಜಾನೇ ಬೇರೆ. ಮತ್ತೆ ಏನ್ ಅನ್ಸ್ತು ಟ್ರೈಲರು ಮತ್ತೆ ಸಾಂಗ್ ನೋಡಿ ನಿಮ್ಗೆಲ್ಲ? Thank you, thank you so much. So ಇದೇ ತರ ನಾಲ್ಕು ಸಾಂಗುನು ರಿಲೀಸ್ ಮಾಡಿದೀವಿ, ನಾಲ್ಕು ಸಾಂಗುನು ನೋಡಿ, ಈ ಟ್ರೈಲರ್ ನೋಡಿ. ಇಷ್ಟ ಆದಲ್ಲಿ ದಯಮಾಡಿ ನೀವೆಲ್ಲರೂ ನಿಮ್ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ದಯಮಾಡಿ ಶೇರ್ ಮಾಡಿ, ಅವ್ರಿಗೆ ನಾನು ನಾಲ್ಕು ಜನಕ್ಕೆ ಶೇರ್ ಮಾಡಕ್ ಹೇಳಿ. ಯಾಕಂದ್ರೆ ಹೊಸಬರಾಗ್ ಬಂದ್ರು ಹೊಸಬರ ತರ ಅನ್ಸ್ಬಾರ್ದು ಸಿನಿಮಾಗೆ ಅಂತ ಮಾಡಿರೋ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ದೇ ಡಿಸ್ಟಿಕ್ ನಾನು, ಇದೇ ಕೋಲಾರಲ್ಲಿ ಹುಟ್ಟಿ ಬೆಳೆದಿರೋ ನಾನು. ಸೊ ನಿಮ್ ಡಿಸ್ಟಿಕ್ Thank you, thank you. So ಶ್ರೀನಿವಾಸ್ಪುರದಲ್ಲಿ ನೀವು ಮಾಡೋ ಸೌಂಡು ಇಡೀ ಕೋಲಾರ ಡಿಸ್ಟಿಕ್ ಮಾತ್ರ ಅಲ್ಲ, ಇಡೀ ಕರ್ನಾಟಕಕ್ಕೆ ಸೌಂಡ್ ಆಗ್ಬೇಕು. ಇಪ್ಪತ್ತನೇ ತಾರೀಕು ಫಸ್ಟ್ ಡೇ ಫಸ್ಟ್ ಶೋ ನೋಡಿ ನೀವು ಆಚೆ ಬಂದು ಮಾಡೋ ಸೌಂಡು ವಿಡಿಯೋಗಳಲ್ಲಿ ಮಾಡಿ. ಸೋಷಿಯಲ್ ಮೀಡಿಯಾ ಅಷ್ಟು ಪವರ್ಫುಲ್ ಆಗಿದೆ. ವಾಟ್ಸ್ಆಪ್ ಸ್ಟೇಟಸ್ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಯೂಟ್ಯೂಬ್ ಆಗ್ಬೋದು, ನೀವು ಮೀಡಿಯಾದವ್ರು ಬಂದ್ರೆ ಆಗ್ಬೋದು. ನೀವು ಮಾಡೋ ಸೌಂಡು ಕೋಲಾರ ಡಿಸ್ಟಿಕ್ ಮಾತ್ರ ಅಲ್ಲ, ಇಡೀ ಕರ್ನಾಟಕ ಸೌಂಡ್ ಆಗ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. ನಮ್ಮ ಕೋಲಾರ ಡಿಸ್ಟಿಕ್ ನೀವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಂಬೋದು, ಕಾಲರ್ ಎತ್ತಿ ಹೇಳ್ಕೊಂಬೋದು, ನಮ್ ಡಿಸ್ಟಿಕ್ ಹುಡುಗ ಸಖತ್ತಾಗೆ ಮಾಡಿದಾನೆ, ಯಾರಿಗಿನೇನು ಕಡಿಮೆ ಇಲ್ಲ ಅಂತ ಹೇಳ್ಕೊಂಬೋದು. ಅಷ್ಟಂತೂ ಬೇಕಾದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಬರ್ದ್ಕೊಡ್ತೀನಿ. ಅಷ್ಟು ಅಷ್ಟು ಶ್ರಮ ಪಟ್ಟು, ತುಂಬಾ ಕಷ್ಟಪಟ್ಟು, ಇಷ್ಟಪಟ್ಟು ಸಖತ್ತಾಗೆ ಮಾಡಿದೀವಿ. ಒಂದೇ ಎಷ್ಟೋ ಚಾನ್ಸ್ ಇದೆ ಅಂತಲ್ಲ, ಇದು ಒಂದೇ ಚಾನ್ಸ್ ನಂಗೆ ಜೀವನದಲ್ಲಿ ಅನ್ನೋ ತರ ಈ ಸಿನಿಮಾ ಮಾಡಿರೋದು. ನಿಮ್ ಡಿಸ್ಟಿಕ್ ಅನ್ನು ನಿಮ್ ಡಿಸ್ಟಿಕ್ ಅನ್ನು ಪಕ್ಕ ಹೇಳ್ತಾ ಇದೀನಿ, ಕಾಲರ್ ಎತ್ತಿ ಹೇಳ್ಬೋದು, ನಮ್ ಡಿಸ್ಟಿಕ್ ಇಂದ ಬಂದಿರೋ ಹೀರೋ ಯಾರಿಗಿನ್ನೇನು ಕಡಿಮೆ ಇಲ್ಲ ಅಂತ ಅಷ್ಟ್ ಚೆನ್ನಾಗಿ ಮಾಡಿದೀವಿ. ಸೊ ದಯಮಾಡಿ ಚಿತ್ರಮಂದಿರಕ್ಕೆ ಹೋಗಿ ಹೆಂಗ್ ಸೌಂಡ್ ಮಾಡ್ಬೇಕು ಅಂದ್ರೆ ಇಡೀ ಕರ್ನಾಟಕ ಸೌಂಡ್ ಆಗ್ಬೇಕು ಅದು, ಓಕೆನಾ? ಮತ್ತೆ ಇನ್ನೊಂದೇನು ಅಂದ್ರೆ, ಹೊಸಬರಿಗೆ ರಿಲೀಸ್ ಮಾಡೋದೇ ತುಂಬಾ ಕಷ್ಟ. ಸಿನಿಮಾ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಕಷ್ಟ, ರಿಲೀಸ್ ಮಾಡೋದ್ ಕಷ್ಟ, ಮುಗ್ಸೋದ್ ಕಷ್ಟ, ಎಲ್ಲ ಮಾತಾ ಎಲ್ಲಾನು ನಮಗೂ ಬಂದಿರುತ್ತೆ. ಬಟ್ ಎಷ್ಟು ಸ್ಟ್ರಾಂಗ್ ಆಗಿ ಮಾಡಿದ್ವಿ ಅಂದ್ರೆ, ಒಂದ್ ಕಡೆ ಸ್ಟಾರ್ಟ್ ಮಾಡಿ ಇಮಿಡಿಯೇಟ್ ಆಗಿ ಎಲ್ಲಾನು ಎಲ್ಲವನ್ನು ಮುಗಿಸಿ, ಒಳ್ಳೆ ದೇವರ ಆಶೀರ್ವಾದದಿಂದ ಮುಗಿಸಿ ಇಡೀ ಸ್ಟೇಟ್ ಎಲ್ಲಾನು ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ರದ ಚಿತ್ರಮಂದಿರಗಳ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಬರುತ್ತೆ. ಅದು ಒಂದೇ ಅಲ್ಲ, ನಮ್ಮ ಟೀಸರ್, ಸಾಂಗ್ಸ್, ಟ್ರೈಲರ್ ನ ನೋಡಿ ತೆಲುಗು ಇಂದ ಡಿಸ್ಟ್ರಿಬ್ಯೂಟರ್ ಬಂದು ಅವರೇ ಬಂಡವಾಳ ಹಾಕಿ ನಾವು ಎರಡು ಸ್ಟೇಟ್ ಅಲ್ಲಿ, ಕರ್ನಾಟಕ ಮಾತ್ರ ಅಲ್ಲ, ಆಂಧ್ರ ಪ್ರದೇಶ, ತೆಲಂಗಾಣದಲ್ಲೂ ನಾವು ರಿಲೀಸ್ ಮಾಡ್ತೀವಿ ಅಂತ ತಗೊಂಡು ನೂರಾರು ಚಿತ್ರಮಂದಿರಗಳಲ್ಲಿ ಸೇಮ್ ಡೇಟ್ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಸೊ ನಿಮ್ಮ ನಿಮ್ಮ ಕೋಲಾರ ಡಿಸ್ಟಿಕ್, ನಿಮ್ದೇ ಡಿಸ್ಟಿಕ್ ಅಲ್ಲಿ ಹುಟ್ಟಿ ಬೆಳೆದಿರೋ ಒಬ್ಬ ಹುಡುಗ ಇವತ್ತು ಇಪ್ಪತ್ತನೇ ತಾರೀಕು ಮೂರು ಸ್ಟೇಟ್ ಅಲ್ಲಿ ಮೂರು ಸ್ಟೇಟ್ ಅಲ್ಲಿ ಈ ಸಿನಿಮಾ ರಿಲೀಸ್ ಆಗುತ್ತೆ ಸೇಮ್ ಡೇಟ್. ಅಂದ್ರೆ ಅದು ದೊಡ್ಡ ವಿಷಯ. ನಾವೆಲ್ ನಾವು ನಮ್ ಟೀಮು ಎಷ್ಟ್ ಕಷ್ಟ ಪಡ್ಬೇಕು ಅಷ್ಟೆಲ್ಲ ಮಾಡಿ ಹಗಲು ರಾತ್ರಿ ಇದಕ್ಕೆ ಕಷ್ಟಪಟ್ಟು ಮಾಡಿದೀವಿ, ನಿಮ್ಮ ಪ್ರೀತಿ ನಿಮ್ ವಿಶ್ವಾಸ ಗಳಿಸೋದಕ್ಕೋಸ್ಕರ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಹೆಂಗೆ ನೀವು ತೋರಿಸ್ಬೇಕು ಇಪ್ಪತ್ತನೇ ತಾರೀಕು ಅಂದ್ರೆ, ಇಲ್ಲಿ ಕರ್ನಾಟಕ ಮತ್ತೆ ಅಲ್ಲಿ ಎರಡು ಸ್ಟೇಟ್ ಆಂಧ್ರ ತೆಲಂಗಾಣದಲ್ಲೂ ಗೊತ್ತಾಗ್ಬೇಕು. ನೀವು ತೆಲುಗು ಟಚ್ ಇದೆ ಅಂತೀರಾ, ತೆಲುಗು ಫಿಲಂಗಳು ಯಾವ್ದಕ್ಕೂ ಕಡಿಮೆ ಇಲ್ಲ, ಹಂಗಿದೆ. ಯಾಕಂದ್ರೆ ತೆಲುಗು ಅವರು ಇದನ್ನ ನೋಡ್ಬಿಟ್ಟು ತಗೊಂಡಿದ್ದಾರೆ, ನಾವು ತೆಲುಗು ಅಲ್ಲಿ ರಿಲೀಸ್ ಮಾಡ್ತೀವಿ ಅಂತ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. Thank you, thank you so much.